ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪತಂಗ್ ಕೂಡ ರೆಡಿ ಆಗ್ಯಾವ ನೋಡ್ರಿ. ಈಗ ನನ್ನ ಮಗನಿಗೋಸ್ಕರ ತಂದಿಟ್ಟಿದ್ದಾರೆ.
ಪತಂಗ ಪತಂಗ ಸುಸ್ತು ಆಕೈತಿ.
ಎಷ್ಟಾರು ತಂದರು. ಇವಾಗ ನೋಡ್ಬೋದು, ಪತಂಗ ಆಡ್ಲಕ್ಕ ನನ್ನ ಮಗ ಮೇ ಮೇಲ್ಗಡೆ ಛತ್ತಿನ ಮೇಲೆ ಬಂದನ್ರಿ, ಆಡ್ತಾ ಇದ್ದಾನೆ. ನಾವು ದೇವಸ್ಥಾನಕ್ಕೆ ರೆಡಿ ಆಗ್ತಾ ಇದ್ವಿ, ಹೋಗೋಣ ಅಂತಂದರೆ ಅವನು ಅಲ್ಲ ಅಂತ ಇದ್ನು. ಇವಾಗ ನಾನು ದೇವಸ್ಥಾನಕ್ಕೆ ಬಂದಿದ್ದೇನೆ, ಅಂದರೆ ಹುಮ್ನಾಬಾದ್ ವಿರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ ರೀ. ಇಲ್ಲಿ ಹೊರಗಡೆ ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತೈತಿ ಕಾಣಿಸ್ಲತ್ತದ್ರಿ. ಇಲ್ಲಿ ಪಕ್ಕದಲ್ಲಿ ಮದುವೆ ಕಲ್ಯಾಣ ಮಂಟಪ ಕೂಡ ಅದ ರೀ. ಕೆಲವೊಂದು ಕಾರ್ಯಕ್ರಮಗಳು ಕೂಡ ನಡೀತಾವ್ರಿ. ಇಲ್ಲಿ ಇರೋದು ಊಚಾಯಿ. ಇದು ಸಾಯಂಕಾಲ ನಾವು ವೀರಭದ್ರೇಶ್ವರ ಪಾಲ್ಕಿದಾಗ ತರ್ತಾರಲ್ಲ, ಆವಾಗ ಇದನ್ನು ಕೂಡ ತರ್ತಾರೆ. ಅದ್ರ ಜೊತೆಗೆ ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಅಂದರೆ ಸಾಯಂಕಾಲ ತುಂಬ ಸುಂದರವಾಗಿ ಕಾಣಿಸುತ್ತೆ. ಲೈಟಿನ ಬೆಳಕು ಕೂಡ ಚೆನ್ನಾಗಿರ್ತದೆ ರೀ. ನಮ್ಮಲ್ಲಿ ನಿನ್ನೆ ಅಂದರೆ ಹದಿನಾಲ್ಕನೇ ತಾರೀಕಿಗೆ ಹಬ್ಬ ಮುಗೀತು. ಇವತ್ತು ಹದಿನೈದನೇ ತಾರೀಕು ಹಬ್ಬ ಇರಂಗಿಲ್ಲ ರೀ ನಮ್ಮಲ್ಲಿ. ಹಾಗಾಗಿ ರಶ್ ಸ್ವಲ್ಪ ಕಡಿಮೆ ಇದೆ. ಹದಿನಾರನೇ ತಾರೀಕಿನಿಂದ ತುಂಬಾ ರಶ್ ಆಗ್ತದೆ. ಇವತ್ತು ರಶ್ ಇದ್ದಿದ್ದಿಲ್ಲ. ಈಗ ಸಮಯ ಕೂಡ ಹನ್ನೆರಡು ಗಂಟೆ ಆಗಿದೆ. ನಾವು ಈಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ. ಅದು ನಿಮಗೆ ಕೂಡ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ. ಹಾಗೆ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ, ಲೈಕ್ ಮಾಡಿರಿ, ಭಾಳ ಜನರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಾನು ಒಳಗಡೆ ಪೂಜೆ ನಡೀತಾ ಇತ್ತು, ಅಂದರೆ ಮಧ್ಯಾಹ್ನದ ಪೂಜೆ ಕೂಡ ನಡೀತಾ ಐತೆ, ಅದಕ್ಕೋಸ್ಕರ ಒಳಗಡೆ ಹೋಗ್ತಾ ಇದ್ದೆವು.
ಈಗ ವೀರಭದ್ರೇಶ್ವರನ ಆರತಿ ಆಗಿದ ನಂತರ ನಾವು ಹೊರಗಡೆಯನ್ನು ಸುತ್ತ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಹಿಂದ್ಗಡೆ ಅಡುಗೆ ಕೂಡ ಮಾಡ್ತಾರೆ. ಅಂದರೆ ದಾಸೋಹ ಕೂಡ ಅದರಿ ಇಲ್ಲಿ, ವೀರಭದ್ರೇಶ್ವರ ದಾಸೋಹ ಕೂಡ ಅದರಿ. ಹಾಗೆ ಇಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಅಂದರೆ ಜೋಳ ತೆಗೆಯೋದು, ತೊಟ್ಲ ಹಾಕೋದು, ಶೆಲ್ಲೆ ಹಚ್ಚೋದು, ಈ ಥರ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಕೂಡ ಈ ಗುಡಿದಾಗ ನಡೀತದೆ. ಮದುವೆ ಅಂತನ್ನೋದು ಹೊರಗಡೆ ಕಲ್ಯಾಣ ಮಂಟಪದ ಅಲ್ಲಿ ಮದುವೆ ಕೂಡ ನಡೀತದ್ರಿ. ತುಂಬ ದೊಡ್ಡದಾಗಿರುವಂಥ ದೇವಸ್ಥಾನ ರೀ ಇದು. ಇಲ್ಲಿ ನೋಡ್ಬೋದು ನಾಗಣ್ಣನ ಮುಕುಟ ಅಂದರೆ ಮೂರ್ತಿಯನ್ನು ಇಲ್ಲಿ ಇಟ್ಟಿದ್ದಾರೆ. ಇದೆ ನೋಡ್ರಿ ಪಾಲ್ಕಿ. ಸಾಯಂಕಾಲ ಇದು ಊರೆಲ್ಲ ಪಾಲ್ಕಿಯನ್ನು ಬರ್ತದ್ರಿ, ಊರಾಗೆಲ್ಲ ಓಡಾಡ್ತದ. ಇದು ಗುಂಡ. ಇಲ್ಲಿ ಮೇಲ್ಗಡೆ ಪೂಜಾ ಸಾಮಾನುಗಳು ಇಡುವಂಥ ಸ್ಥಳ. ಈ ಥರ ಕಾಣಿಸುತ್ತೆ ಹೊರಗಡೆಯಿಂದ, ಈ ಥರ ಕಾಣಿಸುತ್ತೆ ನೋಡ್ರಿ. ಜನವರಿದಾಗ ಜಾತ್ರೆ ಶುರು ಆಗ್ತದೆ. ಅಂದರೆ ಹತ್ತನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕು ತನಕನೂ ವೀರಭದ್ರೇಶ್ವರ ಜಾತ್ರೆ ನಡೀತಾನೇ ಇರ್ತದ್ರಿ. ಈ ಥರ ನಮ್ಮ ಹುಮ್ನಾಬಾದ್ ಪ್ರಸಿದ್ಧವಾಗಿರುವಂಥ ವೀರಭದ್ರೇಶ್ವರ ದೇವಸ್ಥಾನ ನೋಡ್ರಿ. ನಮ್ಮ ಮಗ ಈಗ ದೇವಸ್ಥಾನಲಿಂದ ಬಂದ್ರೂ ಕೂಡ ಇವ ನನ್ನ ಮಗ ಪತಂಗ ಕೂಡ ಆಡ್ತಾ ಇದ್ದಾನೆ. ಹಾಗೆ ಅವನ ಪತಂಗ ತುಂಬ ಎತ್ತರಕ್ಕೆ ಹೋಗಿದೆ ಅಂಥೇಳಿ ಅವನು ಕೂಡ ತೋರಿಸ್ತಾ ಇದ್ದಾನೆ. ಇಲ್ಲಿ ನೋಡ್ಬೋದು, ಇಲ್ಲಿ ಪತಂಗ ಹಾರ್ತಾ ಇದೆಯಲ್ಲ, ಅದೇ ಪತಂಗು ಅವನು ಹಾರಿಸ್ತಾ ಇದ್ದಾನೆ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹಾಗೆ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.